ಇದ್ದೀವಿ ನಾವು ಇವತ್ತು ಕೂಡ ಆಹಾರ, ಬಟ್ಟೆ, ವಸತಿ ಇದ್ರೊಳಗೆ ಲೈಫನ್ನು ನಾವು ಇವತ್ತು ಕೂಡ ಮುಂದೆ ಹೋಗೋಕ್ಕಾಗ್ತಿಲ್ಲ ಸರ್. ಆಹಾರ, ಬಟ್ಟೆ, ವಸತಿ. ಬಟ್ಟೆ ಉಡ್ತಾ ಇದ್ದೀವಿ ನಾರ್ಮಲ್ ಆಗಿ, ನಾರ್ಮಲ್ ಆಗಿ ಊಟ ಮಾಡ್ತಾ ಇದೀವಿ ನಾರ್ಮಲ್ ಆಗಿ ಸರ್. ಮನೆ ಇದೆ, ಹಳೇ ಮನೆ, ನಮ್ಮ ತಂದೆ ಮುತ್ತಾತ ಕಟ್ಟಿರ್ತಕ್ಕಂಥ ಮನೆ, ಅದೇ ಮನೆಯಲ್ಲಿ ಇದೀವಿ, ಬದಲಾವಣೆ ಆಗಿಲ್ಲ ಇವತ್ತು ಸರ್. ನಾವು ಇದುವರೆಗೂ ಹೇಳ್ತೀನಿ, ನಮ್ಮ ಲೈಫ್ ಸ್ಟೈಲು ನಾವು ಬದಲಾದ್ರೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆದ್ರೆ, ನಮ್ಮ ಆಹಾರದ ಪದ್ಧತಿ ಚೇಂಜ್ ಮಾಡಿಕೊಂಡು, ನಮ್ಮ ಬಟ್ಟೆ ಚೇಂಜ್ ಮಾಡಿಕೊಂಡು, ನಮ್ಮ ಮನೆ ಚೇಂಜ್ ಮಾಡ್ಕೊಂಡ್ರೆ ಸರ್ ನೆಕ್ಸ್ಟ್ ಥಿಂಕಿಂಗ್ ಏನು ಬರುತ್ತೆ? ಭದ್ರತೆ. ನಾವೇನು ಯೋಚನೆ ಮಾಡ್ತೀವಿ? ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನನಗೆ ಭದ್ರತೆನೂ ಬೇಕು. ಭದ್ರತೆ ಬಗ್ಗೆ ಚಿಂತೆ ಮಾಡ್ತೀವಿ. ನನ್ನ ಮಕ್ಕಳ ಬಗ್ಗೆ ಭದ್ರತೆ ಯೋಚನೆ ಮಾಡ್ತೀವಿ, ನನ್ನ ಮಕ್ಕಳ ಲೈಫ್ ಬಗ್ಗೆ ಭದ್ರತೆ ಯೋಚನೆ ಮಾಡ್ತೀವಿ, ನಮ್ಮ ಫ್ಯಾಮಿಲಿ ಬಗ್ಗೆ ಭದ್ರತೆ ಯೋಚನೆ ಮಾಡ್ತೀವಿ, ಸೆಕ್ಯೂರಿಟಿ. ನೆಕ್ಸ್ಟು ಇಲ್ಲಿ ಕೂಡ ಚೆನ್ನಾಗಿ ಅರ್ನ್ ಮಾಡಿದ್ವಿ ಅಂದ್ರೆ ಸಮಾಜದಲ್ಲಿ ಸ್ಥಾನಮಾನ ಬಗ್ಗೆ ಚಿಂತೆ ಮಾಡ್ತೀವಿ. ಸಮಾಜದಲ್ಲಿ ಎಲ್ಲೋದ್ರೂ ಕೂಡ ಸ್ಥಾನಮಾನ, ವೇದಿಕೆ ಮೇಲೆ ಕರೀಬೇಕು, ನಮಗೊಂದು ಸನ್ಮಾನ ಆಗ್ಬೇಕು. ಯಾವಾಗ ಸಿಗುತ್ತೆ ಇದು? ನಾವು ಚೆನ್ನಾಗಿದ್ರೆ ಸಿಗುತ್ತೋ, ಆಹಾರ ಬಟ್ಟೆದಲ್ಲಿದ್ರೆ ಸಿಗುತ್ತೋ ಸರ್? ನಾವು ಇಲ್ಲಿದ್ರೆ ಸಿಗುತ್ತೋ, ಇಲ್ಲಿದ್ರೆ ಸಿಗುತ್ತೋ? ನಾವು ಇಲ್ಲಿಂದ ಇಲ್ಲಿಗೆ ಹೋದ್ರೆ ಈ ಗೌರವ ಸ್ಥಾನಮಾನ ನಮಗೆ ಸಿಗುತ್ತೆ. ನಮಗೆ ಸಮಾಜದಲ್ಲಿ ಸ್ಥಾನಮಾನ ಗೌರವ ಸಿಗಬೇಕಪ್ಪ ಅಂದ್ರೆ ನಮ್ಮ ಹಾಕೊಳ್ಳುವಂತ ಬಟ್ಟೆ, ನಮ್ಮ ಮನೆ, ನಮ್ಮ ಮರ್ಯಾದೆ ಏನಿದೆಯಲ್ಲ ನಮ್ಮನ್ನು ತೋರಿಸುತ್ತೆ, ಅಲ್ಲಿ ಸಮಾಜದಲ್ಲಿ ತೋರಿಸುತ್ತೆ, ನಮ್ಮನ್ನ ವೇದಿಕೆ ಮೇಲೆ ಆಹ್ವಾನ ಮಾಡ್ತಾರೆ. ನಾವು ಯಾವಾಗಲೂ ಇಷ್ಟಪಡ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಯಶಸ್ಸು ಸರ್. ಯಾರಲ್ಲಿ ಯಶಸ್ಸನ್ನ ಕಂಡಿದ್ದೀರಿ? ಎಷ್ಟು ಜನ ಯಶಸ್ಸನ್ನ ಕಂಡಿದ್ದೀರಿ? ಎಷ್ಟು ಜನ ಈಗ ಇದ್ರಲ್ಲಿದ್ದಾರೆ? ಎಷ್ಟು ಜನ ಇದ್ರ ಬಗ್ಗೆ ಚಿಂತೆ ಮಾಡ್ತಾ ಇದಾರೆ? ಎಷ್ಟು ಜನ ಸಮಾಜದಲ್ಲಿ ಸ್ಥಾನಮಾನ ಪಡ್ಕೊಂಡಿದ್ದೀರಿ ಸರ್? ಎಷ್ಟು ಜನ ಯಶಸ್ಸನ್ನ ಕಂಡಿದ್ದೀರಿ ಸರ್? ಎಷ್ಟು ಜನ ಆಹಾರ, ಬಟ್ಟೆ, ವಸತಿಗೋಸ್ಕರ ಇನ್ನೂ ಒದ್ದಾಡ್ತಾ ಇದ್ದೀರಿ? ಎಷ್ಟು ಜನ ಇವತ್ತು ಇನ್ನು ಇದೇ ಸ್ಟೇಜ್ ಅಲ್ಲಿ ಇದ್ದಾರೆ? ನೀವ್ ಹೇಳ್ರಿ, ನೀವ್ ಹೇಳ್ರಿ. ಇದ್ರಲ್ಲಿ ಇದ್ರು ನೀನ್ ಇದ್ರಲ್ಲಿ ಇದ್ರು ಸರ್? ಎದ್ರಲ್ಲಿದೆ? ನೀವೇ ಯೋಚನೆ ಮಾಡಿ. ಆಹಾರ, ಬಟ್ಟೆ, ವಸತಿಯಲ್ಲಿ ಇದ್ರು, ಭದ್ರತೆಯನ್ನ ಚಿಂತೆ, ಭದ್ರತೆ ಬಗ್ಗೆ ಚಿಂತೆ ಮಾಡಂತ ಚಿಂತೆ ಮಾಡ್ತಾ ಇದ್ರು ಸರ್. ಎಲ್ಲರೂ ಯಾವ್ದ್ರಲ್ಲಿದ್ರಿ ಸರ್? ನೋಡಿ, ಇನ್ನೂ ಕೂಡ ಆಹಾರ, ಭದ್ರತೆ, ವಸತಿ ಸರ್. ನಮ್ಮ ಲೈಫ್ ಪೂರ್ತಿ, ಜೀವನ ಪೂರ್ತಿ ಇದರಲ್ಲೇ ಕಳೀತಾ ಇದ್ವಿ, ಮೇಲೆ ಹೋಗ್ತಾ ಇಲ್ಲ, ಇದ್ರ ಮೇಲೆ ಹೋಗ್ತಾ ಇಲ್ಲ, ಸಕ್ಸಸ್ ಅನ್ನ ಪಡಿತಾ ಇಲ್ಲ. ನೋಡಿ, ನಾನು ಹೇಳ್ತೇನೆ, ನಿಜವಾಗ್ಲೂ ಹೇಳ್ತೇನೆ, ಜೀವ ಜೀವನ ನಮ್ದು ಇವತ್ತೇನು ಟ್ರೈನಿಂಗ್ ಕೊಟ್ರಲ್ಲ, ಖಂಡಿತ ಹೇಳ್ತೇನೆ ಇದಕ್ಕೆ ನೋಡಿ, ನೀವು ಅರ್ನ್ ಮಾಡಿದ್ರೆ, ನೀವು ಸಂಪಾದನೆ ಮಾಡಿದ್ರೆ, ನೀವು ಬದಲಾವಣೆ ಆದ್ರೆ, ನಿಮ್ ಲೈಫ್ ಸ್ಟೈಲ್ ಚೇಂಜ್ ಆಯ್ತು, ನೀವು ಚೇಂಜ್ ಆದ್ರೆ ಇಡೀ ನಿಮ್ ಕುಟುಂಬ ಚೇಂಜ್, ಆಹಾರದ ಪದ್ಧತಿನೇ ಚೇಂಜ್ ಆಗುತ್ತೆ, ನಿಮ್ ಬಟ್ಟೆ ಚೇಂಜ್ ಆಗುತ್ತೆ, ನಿಮ್ ಫ್ಯಾಮಿಲಿ ಕೂಡ, ನಿಮ್ ಮನೆನೂ ಕೂಡ ಲಕ್ಸರಿ ಮನೆ ಕಟ್ಕೊಳ್ತೀರಿ. ಆವಾಗ ಭದ್ರತೆ ಬಗ್ಗೆ ಚಿಂತೆ ಮಾಡ್ತೀರಿ. ನನ್ನ ಫ್ಯಾಮಿಲಿಗೆ ಭದ್ರತೆ ಬೇಕು, ನನ್ನ ಮಕ್ಕಳಿಗೆ ಭದ್ರತೆ ಬೇಕು, ಒಳ್ಳೆ ಸ್ಕೂಲು, ಒಳ್ಳೆ ಎಜುಕೇಶನ್, ನೆಕ್ಸ್ಟ್ ಆಮೇಲೆ ಏನ್ ಚಿಂತನೆ ಮಾಡ್ತೀರಿ? ಸಮಾಜದಲ್ಲಿ ಸ್ಥಾನಮಾನ, ನನ್ನ ಸಮಾಜ ನಾನು ಗುರುತಿಸ್ಬೇಕು. ಮತ್ತೆ ಏನ್ ಮಾಡ್ತೀರಿ ನೋಡ್ರಿ, ಅಪ್ಗ್ರೇಡ್ ಆದ್ರಿ, ಮತ್ತೆ ಎಲ್ಲಾ ಭದ್ರತೆನೂ ಕೊ- ತಿಳ್ಕೊಂಡ್ರಿ, ಮತ್ತೆ ಸಮಾಜ ನಾನು ಗುರುತಿಸಂಗ ಆಗ್ಬೇಕು. ನಾನು ಸಮಾಜ ಗುರುತಿಸಿದ್ರೆ ಮಾತ್ರ ತಾನೇ ಸ್ಥಾನಮಾನ ಸ್ಥಾನಮಾನ ಕೊಡೋದು. ಗುರುತಿಸಿದ್ರೆ ಕೊಡ್ತಾರೆ ಸರ್? ಸಮಾಜದಲ್ಲಿ ಏನ್ ಮಾಡ್ತಾರ ನಮ್ಮನ್ನ? ನಮ್ಮ ಲೆಕ್ಕನೇ ತಗೊಳ್ಳಲ್ಲ. ಏನ್ ಸರ್, ತಗೊಳ್ತಾರ ಸರ್? ಅದಕ್ಕೆ ಹೇಳೋದು, ಸಕ್ಸಸ್ ಸಕ್ಸಸ್ ಆವಾಗಲೇ ಸ್ಥಾನಮಾನದ ಮೇಲೆ ಸಕ್ಸಸ್ ಸರ್. ಅದಕ್ಕೆ ಹೇಳೋದು, ಖಂಡಿತ ಹೇಳ್ತಾನೆ ಎಲ್ಲರಿಗೂ ಕೂಡ, ಬಡತನದಲ್ಲಿ ಯಾರೇ ಇದ್ರು ಅದು ತಪ್ಪಲ್ಲ. ನಾವೇನ್ ನಿರ್ಧಾರ ಮಾಡ್ಕೊಳ್ತೀವಿ, ನಾವ್ ಹೆಂಗ್ ಬೆಳಿತೀವಿ, ನಾವೇನ್ ಇವತ್ತು ಯಾವ ಪರಿಸ್ಥಿತಿಯಲ್ಲಿ, ಕೆಲವು ಚೆನ್ನಾಗಿದ್ದಾರೆ, ಕೆಲವು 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 ಜನ ಇದರಲ್ಲಿದ್ದಾರೆ, ಇನ್ ಕೆಲವು ಜನ ಇದರಲ್ಲಿದ್ದೀರಿ. ಖಂಡಿತ ಹೇಳ್ತಾನೆ, ಒಂದು ವೇದಿಕೆ ಇಂಥ ಅವಕಾಶ, ಸುವರ್ಣ ಅವಕಾಶ ನಿಮಗೆ. ಐನೂರ ಇಪ್ಪತ್ತು ಕೋಟಿ ಪ್ಲಾನ್ ಸರ್. ನಿಮ್ಮ ಹಣ, ರೈತರ ಹಣ, ಸಮಾಜದ ಹಣ. ಸಂಸ್ಥೆಯಲ್ಲಿ ಐನೂರ ಇಪ್ಪತ್ತು ಕೋಟಿ ಪ್ರಾಜೆಕ್ಟ್ ರಿಪೋರ್ಟ್ ಇದೆ ಸರ್. ನೂರು ಜನ.